ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಈಗಾಗಲೇ ನೀವು ತಮ್ಮನೆಲ್ಲ ನೋಡಿರ್ತೀರಾ. ಹೌದು, ಇವತ್ತು ವಾಸ್ತು ಪ್ಲ್ಯಾಂಟ್ಸ್ಗಳು ಯಾವ್ಯಾವು, ಹಾಗೆ ಯಾವ ದಿಕ್ಕಲ್ಲಿ ಇಟ್ಟು ಬೆಳೆಸೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತೆ, ಹಾಗೆ ಇವುಗಳ ಕೇರ್ ಹೇಗೆ ಮಾಡೋದು ಅಂತ ಒಂದು ಚಿಕ್ಕದಾಗಿ ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಚಾನಲ್ಗೆ ಯಾರು ಹೊಸಬ್ರು, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ವಾಸ್ತು ಗಿಡಗಳಲ್ಲಿ ಫಸ್ಟಿಗೆ ಬರುವಂಥದ್ದು ತುಳಸಿ. ತುಳಸಿ ಗಿಡ ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ತುಳಸಿ ಗಿಡ ಎಲ್ಲರ ಮನೆಗಳಲ್ಲೂ ಕಾಮನ್ ಆಗಿ ಇರುವಂಥ ಗಿಡ. ಈ ತುಳಸಿ ಗಿಡ ಇದೊಂದು ಹರ್ಬಲ್ ಪ್ಲ್ಯಾಂಟ್. ಇದನ್ನು ಔಷಧಿಗಳಲ್ಲಿ ಯೂಸ್ ಮಾಡ್ಕೋತಾರೆ. ಸುಮಾರು ರೋಗಗಳನ್ನ ಗುಣ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಅಂತ ನಮಗೆಲ್ಲ ಗೊತ್ತಿದೆ. ಹಾಗೆ ಇದು ಆಕ್ಸಿಜನ್ ರಿಚ್, ಹಾಗೆ ಡೈಲಿ ಯೂಸ್ ಮಾಡುವಂಥ ಒಂದು ಗಿಡ ಅಂತ ನಮಗೆ ಗೊತ್ತಿದೆ. ಇದು ಗಾಳಿಯಲ್ಲಿರೋ ಹಾರ್ಮ್ಫುಲ್ ಕಾಂಪೋನೆಂಟ್ಸ್ನ ಅಬ್ಸರ್ವ್ ಮಾಡಿಕೊಂಡು ಒಳ್ಳೆ ಗಾಳಿನ ನೀಡುತ್ತೆ ಅಂತ ಎಲ್ರಿಗೂ ಗೊತ್ತು. ತುಳಸಿ ಗಿಡಕ್ಕೆ ಆಯುರ್ವೇದದಲ್ಲಿ ತುಂಬ ಇಂಪಾರ್ಟೆನ್ಸ್ನ ಕೊಡಲಾಗಿದೆ. ತುಳಸಿಯನ್ನು ಸುಮಾರು ರೋಗಗಳನ್ನ ಸರಿ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಲಾಗಿದೆ. ಹಾಗೆ ವಾಸ್ತುವಲ್ಲಿ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ವಿಷ್ಣುಗೆ ತುಂಬ ಪ್ರಿಯವಾದದ್ದಾದ್ರಿಂದ ಇದನ್ನು ಯಾರು ಬೆಳೆಸ್ತಾರೆ ಮನೆಯಲ್ಲಿ ಇಟ್ಕೊಂಡು, ಅವ್ರ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅನ್ನೋದು ವಾಸ್ತುವಲ್ಲಿ ಹೇಳಲಾಗಿದೆ. ಇದನ್ನು ಯಾವ ದಿಕ್ಕಲ್ಲಿ ಬೆಳೆಸಬೇಕು ಅಂತಂದರೆ ಈಶಾನ್ಯ, ಅಂತಂದರೆ ನಾರ್ತ್ ಈಸ್ಟಲ್ಲಿ ಇದನ್ನು ಬೆಳೆಸಬೇಕು. ತುಂಬ ಚೆನ್ನಾಗಿ ಇದು ಹಬ್ಕೊಳ್ಳುತ್ತೆ ಮನೆಗಳಲ್ಲಿ. ತುಂಬ ಈಸಿ ಮೇಂಟೆನೆನ್ಸ್ ಇರೋದ್ರಿಂದ ಇದನ್ನು ತುಂಬ ಜನ ಬೆಳೆಸ್ತಾರೆ. ಈ ಈಶಾನ್ಯದಲ್ಲಿ ಬೆಳೆಸೋಕೆ ಆಗಿಲ್ಲ ಅಂತಂದರೆ ಇದನ್ನು ಈಸ್ಟ್ ಅಥವಾ ನಾರ್ತ್ಗಳಲ್ಲೂ ಬೆಳೆಸ್ಬೋದು ಅಂತ ವಾಸ್ತುವಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ಪ್ಲ್ಯಾಂಟ್ ಬಂದು ಅಲೋವೆರಾ. ಅಲೋವೆರಾ ಪ್ಲ್ಯಾಂಟ್ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ಲರ ಮನೆಯಲ್ಲೂ ಇದು ಕಾಮನ್ ಆಗಿ ಸಿಗುವಂಥ ಒಂದು ಪ್ಲ್ಯಾಂಟ್. ಈ ಅಲೋವೆರಾ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಮೆಡಿಸಿನ್ ಪ್ರಾಪರ್ಟಿ ಇರೋದ್ರಿಂದ ಎಲ್ರಿಗೂ ಗೊತ್ತಿರುತ್ತೆ. ಹೇರ್ ಕೇರ್ಗಳಲ್ಲಿ, ಸ್ಕಿನ್ ಕೇರ್ಗಳಲ್ಲಿ, ಹಾಗೆ ಕೆಲವು ರೋಗಗಳನ್ನ ಸರಿಪಡಿಸೋದ್ರಲ್ಲಿ ಇದನ್ನು ಯೂಸ್ ಮಾಡ್ತಾರೆ ಅಂತ. ಆದರೆ ವಾಸ್ತುವಲ್ಲಿ ಏನು ಹೇಳಲಾಗಿದೆ ಅಂತಂದರೆ, ಇದು ವಾಸ್ತು ಪ್ರಕಾರ ಪಾಸಿಟಿವ್ ಎನರ್ಜಿ ಫ್ಲೋನ ಹೆಚ್ಚಿಸುತ್ತೆ ಮನೆಯಲ್ಲಿ ಬೆಳೆಸೋದ್ರಿಂದ. ಹಾಗೆ ಇದನ್ನು ನೆಕ್ಸ್ಟ್ ಬರೋದು ಯಾವ ದಿಕ್ಕಲ್ಲಿ ಇದನ್ನು ಬೆಳೆಸಬೇಕು ಅಂತ ಹೇಳಿದ್ದಾರೆ ವಾಸ್ತುವಲ್ಲಿ. ವಾಸ್ತುವಲ್ಲಿ ಇದನ್ನು ನಾರ್ತ್ ಅಥವಾ ಈಸ್ಟ್, ಅಂತಂದರೆ ಉತ್ತರ ಅಥವಾ ಪೂರ್ವದಲ್ಲಿ ಇದನ್ನು ಇಟ್ಟು ಬೆಳೆಸಬೇಕು ಅಂತ ಹೇಳಿದ್ದಾರೆ. ಇದನ್ನು ಬೆಳೆಸೋದ್ರಿಂದ ಸುಖ, ಶಾಂತಿ, ನೆಮ್ಮದಿ ಇರುತ್ತೆ ಮನೆಯಲ್ಲಿ. ಯಾವುದೂ ನೆಗೆಟಿವ್ ಎನರ್ಜಿ ಬರೋಕ್ಕೆ ಇದು ಬಿಡೋದಿಲ್ಲ ಅಂತ ವಾಸ್ತುವಲ್ಲಿ ಹೇಳಲಾಗಿದೆ. ಸೊ ಇದನ್ನು ಈಸಿಯಾಗಿ ಬೆಳೆಸೋವಂಥ ಪ್ಲ್ಯಾಂಟ್ಗಳಲ್ಲಿ ಒಂದು, ತುಂಬ ಮೇಂಟೆನೆನ್ಸ್ ಲೋ ಇರುವಂಥದ್ದು. 15 ದಿನಕ್ಕೊಂದ್ಸಲ ನೀರು ಹಾಕಿದರೆ ಸಾಕು. ಇದಕ್ಕೆ ಬ್ರೈಟ್ ಸನ್ಲೈಟ್ ಬೇಕಾಗಿರುವಂಥದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಬೇಕಂದರೆ ಚಾನಲ್ ಪೇಜಲ್ಲಿದೆ, ಒಂದ್ಸಲ ವಿಸಿಟ್ ಮಾಡಿ. ಸೊ ನೆಕ್ಸ್ಟ್ ಬರೋದು ಜೇಡ್ ಪ್ಲ್ಯಾಂಟ್. ಜೇಡ್ ಪ್ಲ್ಯಾಂಟ್ ಇವಾಗಂತೂ ಸುಮಾರು ಮನೆಗಳಲ್ಲಿ ಬೆಳೆಸ್ತಾ ಇದ್ದಾರೆ. Because ಇದನ್ನು ಮನಿ ಟ್ರೀ ಅಥವಾ ಲಕ್ಕಿ ಪ್ಲ್ಯಾಂಟ್ ಅಂತ ಕರೀತಾರೆ ಅಂತ ನಿಮಗೆ ಗೊತ್ತು. ಇದನ್ನು ಬೆಳೆಸೋದ್ರಿಂದ ಹೆಲ್ತ್, ವೆಲ್ತ್, ಪಾಸಿಟಿವಿಟಿ ಫ್ಲೋ ಹೆಚ್ಚಿಸುತ್ತೆ ಅಂತ ವಾಸ್ತುವಲ್ಲಿ ಹೇಳಲಾಗಿದೆ. ಹಾಗೆ ಇದನ್ನು ಯಾವ ದಿಕ್ಕಲ್ಲಿ ಇಟ್ಟು ಬೆಳೆಸಬೇಕು ಅಂತಂದರೆ, ಇದನ್ನು ಜನ ಎರಡು ರೀಸನ್ಗೋಸ್ಕರ ಬಳಸ್ತಾರೆ. ಹಾಗೆ ವಾಸ್ತುವಲ್ಲಿ ಹೇಳಲಾಗಿದೆ, ದುಡ್ಡುಗೋಸ್ಕರ ನೀವು ಇದನ್ನು ಬೆಳೆಸೋದಾದರೆ ಇದನ್ನು ಸೌತ್ ಈಸ್ಟಲ್ಲಿ ಬೆಳೆಸಿ, ಹಾಗೆ ಸೌತ್ ಈಸ್ಟಲ್ಲಿ ಈ ಪಾಟ್ನ ಇಡಿ. ಅಥವಾ ನಿಮಗೆ ಹೆಲ್ತ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಹೆಲ್ತ್ಗೋಸ್ಕರ ನೀವು ಇದನ್ನು ಬೆಳೆಸ್ತಾ ಇದ್ದೀರಾ ಅಂತಂದರೆ ಈಸ್ಟಲ್ಲಿ ಇದನ್ನು ಇಟ್ಟು ಬೆಳೆಸಬೇಕು ಅಂತ ಹೇಳಿದ್ದಾರೆ ವಾಸ್ತುವಲ್ಲಿ. ಸೊ ಇದ್ರ ಬಗ್ಗೆನೂ ಕಂಪ್ಲೀಟ್ ವಿಡಿಯೋ ಇದೆ ಚಾನಲ್ ಪೇಜಲ್ಲಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಸ್ನೇಕ್ ಪ್ಲ್ಯಾಂಟ್. ಸ್ನೇಕ್ ಪ್ಲ್ಯಾಂಟ್ ಎಲ್ಲರ ಮನೆಯಲ್ಲೂ ಕಾಮನ್ ಆಗಿ ಸಿಗುವಂಥದ್ದು, because ಇದು ತುಂಬ ಲೋ ಮೇಂಟೆನೆನ್ಸ್ ಇರುವಂಥ ಒಂದು ಪ್ಲ್ಯಾಂಟ್. ಇದು ಈಸಿಯಾಗಿ ಎಲ್ಲರ ಮನೆಗಳಲ್ಲೂ ಬೆಳೆಸ್ಬೋದು. ಹಾಗೆ ಇದು ಒಂದು ಏರ್ ಪ್ಯೂರಿಫೈಯರ್ ಪ್ಲ್ಯಾಂಟ್ ಆದ್ದರಿಂದ ತುಂಬ ಒಳ್ಳೆಯದು ಮನೆಯಲ್ಲಿ ಬೆಳೆಸೋದು ಅಂತ ಹೇಳ್ತಾರೆ. ಹಾಗೆ ವಾಸ್ತುವಲ್ಲಿ ಏನು ಹೇಳಿದ್ದಾರೆ ನೋಡಬೇಕಲ್ವ. ವಾಸ್ತುವಲ್ಲಿ ಇದನ್ನು ತುಂಬ ಒಳ್ಳೆ ಪ್ಲ್ಯಾಂಟ್, ಹಾಗೆ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. Because ಈಗ ನಮ್ಮ ಲೈಫ್ ಸ್ಟೈಲಲ್ಲಿ ಹೆಚ್ಚು ಇರೋದಂದರೆ ನಮಗೆ ಸ್ಟ್ರೆಸ್, ಈ ಸ್ಟ್ರೆಸ್ಸನ್ನ ಕಡಿಮೆ ಮಾಡುತ್ತೆ ಅನ್ನೋದು ವಾಸ್ತುವಲ್ಲಿ ಹೇಳಲಾಗಿದೆ. ಈ ಪ್ಲ್ಯಾಂಟ್ನ ಮನೆಗೆ ಯಾವ ದಿಕ್ಕಲ್ಲಿ ಬೆಳೆಸಬೇಕು ಅಂತಂದರೆ ಈಸ್ಟ್ ಅಥವಾ ಸೌತಲ್ಲಿ ಬೆಳೆಸ್ಬೋದು, ಅಥವಾ ನೀವು ಇದನ್ನು ಆಗ್ನೇಯ ಮೂಲೆಯಲ್ಲಿ ಬೆಳೆಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ತುಂಬ ಹೆಲ್ತಲ್ಲಿ ಚೇಂಜಸ್ನ ನೀವು ನೋಡ್ಬೋದು ಅಂತ ವಾಸ್ತುವಲ್ಲಿ ಹೇಳಲಾಗಿದೆ. ಆಗ್ನೇಯ ಅಂತಂದರೆ ಸೌತ್ ಈಸ್ಟ್ ಕಾರ್ನರಲ್ಲಿ ಇದನ್ನು ನೀವು ಬೆಳೆಸ್ಬೋದು. ಇದ್ರ ಬಗ್ಗೆನೂ ಕಂಪ್ಲೀಟ್ ವಿಡಿಯೋ ಇದೆ. ನೀವು ಹೇಗೆ ಬೆಳೆಸಬೇಕು, ಕೇರ್ ಹೇಗೆ ಮಾಡಬೇಕು, ಸಾಯಿಲ್ ಹೇಗಿರಬೇಕು, ಇದಕ್ಕೆ ಸನ್ಲೈಟ್ ಹೇಗೆಲ್ಲ ಬೇಕು ಅಂತ ಎಲ್ಲ complete video A to Z information ಇರುವಂಥ ವಿಡಿಯೋನ ಹಾಕಿದ್ದೀನಿ. ಸೊ ಇದು ಒಂದು ವಾಸ್ತುವಲ್ಲಿ ತುಂಬ ಒಳ್ಳೆ ಗಿಡ, ಹಾಗೆ ಇದು ಸ್ಟ್ರೆಸ್ ಕಡಿಮೆ ಮಾಡುವಂಥದ್ದು ಅಂತ ವಾಸ್ತುವಲ್ಲಿ ಹೇಳಲಾಗಿದೆ. ಇನ್ನು ನೆಕ್ಸ್ಟ್ ಬಂದು ಫಿಫ್ತ್ ಪ್ಲ್ಯಾಂಟ್ ಯಾವುದು ಅಂತಂದರೆ ಮನಿ ಪ್ಲ್ಯಾಂಟ್. ಮನಿ ಪ್ಲ್ಯಾಂಟ್ ಎಲ್ಲರ ಮನೆಯಲ್ಲೂ ಸಿಗುತ್ತೆ, ನೀವು ಬೆಳೆಸಿರ್ಬೋದು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ. ಹಾಗೆ ಇದನ್ನು ಮನಿ ಪ್ಲ್ಯಾಂಟ್ನ ವಾಸ್ತುವಲ್ಲಿ ಏನು ಹೇಳಲಾಗಿದೆ ಅಂತ ನೋಡ್ಕೊಂಬರ್ಬೇಕಲ್ವಾ. ಸೊ ವಾಸ್ತುವಲ್ಲಿ ಮನಿ ಪ್ಲ್ಯಾಂಟ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡಲಾಗಿದೆ. ಈ ಮನಿ ಪ್ಲ್ಯಾಂಟ್ ವಾಸ್ತು ಪ್ರಕಾರ ಇದನ್ನು ಯಾವ ದಿಕ್ಕಲ್ಲಿ ಇಡಬೇಕು, ಹಾಗೆ ಇದರಿಂದ ಏನು ಯೂಸ್ ಅಂತ ಹೇಳ್ತೀನಿ. ಮನೆಯಲ್ಲಿ ಇಡೋದ್ರಿಂದ ನೆಗೆಟಿವಿಟಿ ಎನರ್ಜಿನ ಕಡಿಮೆ ಮಾಡುತ್ತೆ, ಹಾಗೆ ಫೈನಾನ್ಷಿಯಲ್ ಪ್ರಾಬ್ಲಮ್, ನಿಮ್ಗೆ ಏನಾರ ದುಡ್ಡಿನ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಅಂತ ವಾಸ್ತುವಲ್ಲಿ ಹೇಳಲಾಗಿದೆ. ನೀವು ನೀರಲ್ಲಿ ಅಥವಾ ಇದನ್ನು ಮಣ್ಣಲ್ಲಿ ಆರಾಮಾಗಿ ಬೆಳೆಸ್ಬೋದು. ಲೋ ಮೇಂಟೆನೆನ್ಸ್ ಪ್ಲ್ಯಾಂಟ್ ಆದ್ದರಿಂದ ನೀವು ಇದನ್ನು ತುಂಬ ಚೆನ್ನಾಗಿ ಮನೆಯಲ್ಲಿ ಬೆಳೆಸ್ಕೋಬೋದು. ಈ ವಾಸ್ತುವಲ್ಲಿ ಇದನ್ನು ನೀರಲ್ಲೂ ಬೆಳೆಸ್ಬೋದು, ಹಾಗೆ ಮಣ್ಣಲ್ಲೂ ಬೆಳೆಸ್ಬೋದು. ಬಟ್ ವಾಸ್ತುವಲ್ಲಿ ಹೇಳಿರೋದು ನೀರಲ್ಲಿ ಬೆಳೆಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಮನೆಗೆ ಅಂತ ಹೇಳಲಾಗಿದೆ. ಇದ್ರ ನೀರನ್ನು ನೀವು ವೀಕ್ಲಿ ಒನ್ಸ್ ಚೇಂಜ್ ಮಾಡಬೇಕಾಗುತ್ತೆ. ಹಾಗೆ ಯಾವ ದಿಕ್ಕಲ್ಲಿ ಬೆಳೆಸಬೇಕು ಅಂತಂದರೆ ಆಗ್ನೇಯ, ಸೌತ್ ಈಸ್ಟ್ ಕಾರ್ನರಲ್ಲಿ ಇದನ್ನು ಬೆಳೆಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಮನೆಗೆ. ಹಾಗೆ ವಾಸ್ತುವಲ್ಲಿ ಹೇಳಲಾಗಿದೆ ಸೌತ್ ಈಸ್ಟ್ ಅಂತಂದರೆ ಆಗ್ನೇಯ ಇದ್ರದ್ದು ಬೆಸ್ಟ್ ಡೈರೆಕ್ಷನ್ ಅಂತ ಹೇಳಲಾಗಿದೆ. ಇವಾಗಲೇ ನರ್ಸರಿಗೆ ಹೋಗಿ ಹೇಳಿರೋ ಅಂಥ ಎಲ್ಲ ಪ್ಲ್ಯಾಂಟ್ಸ್ಗಳನ್ನು ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ. ಹಾಗೆ ಸುಮಾರು ಜನ ಈ ವಾಸ್ತುನೆಲ್ಲ ನಂಬೋದಿಲ್ಲ, ನಂಬೋರು ಇದನ್ನು ವಿಡಿಯೋನ ನೋಡಿ ಫಾಲೋ ಮಾಡಿ, ಅಥವಾ ನಮ್ಮದೇ ಇರೋರು ಈ ಎಲ್ಲ ಗಿಡಗಳು ಏರ್ ಪ್ಯೂರಿಫೈ ಆದ್ರಿಂದ ಹೆಲ್ತ್ಗೋಸ್ಕರ ಆದರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಈ ಥರ ಗಿಡಗಳನ್ನ ಬೆಳೆಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಹಾಗೆ ಲಾಸ್ಟ್ ಒನ್ ಬಂದು ಬ್ಯಾಂಬೂ ಪ್ಲ್ಯಾಂಟ್. ಹೌದು, ಬ್ಯಾಂಬೂ ಪ್ಲ್ಯಾಂಟ್ ಅಂತಂದರೆ ಇದನ್ನು ವಾಸ್ತುವಲ್ಲಿ ಟಾಪ್ 1 ಪ್ಲ್ಯಾಂಟ್ ಅಂತ ಹೇಳಲಾಗಿದೆ. ಇದನ್ನು ಆಫೀಸ್ಗಳಲ್ಲಿ, ಮನೆಗಳಲ್ಲಿ ಹಾಗೆ ಸ್ಟಡಿ ಟೇಬಲ್ ಮೇಲೆ ಇಟ್ಕೊಂಡು ಬೆಳೆಸ್ತಾರೆ. ಇದನ್ನು ಮುಖ್ಯವಾಗಿ ನೀರಲ್ಲಿ ಬೆಳೆಸೋದ್ರಿಂದ ಇದು ತುಂಬ ಈಸಿಯಾಗಿ ಬೆಳ್ಕೊಳ್ಳುವಂಥ ಪ್ಲ್ಯಾಂಟ್. ಈ ವಾಸ್ತು ಪ್ರಕಾರ ಈ ಬ್ಯಾಂಬೂ ಪ್ಲ್ಯಾಂಟ್ನ ಎಲ್ಲದಕ್ಕಿಂತ ಒಳ್ಳೆಯದು, ಶುಭ ಅಂತ ಹೇಳಿ ಕರೀತಾರೆ. ಇದು ಪಾಸಿಟಿವ್ ಎನರ್ಜಿ ಹಾಗೆ ಪೀಸ್, ಲಕ್ನ ಕೊಡುತ್ತೆ ಅಂತ ವಾಸ್ತುವಲ್ಲಿ ಹೇಳಲಾಗಿದೆ. ಬ್ಯಾಂಬೂ ಪ್ಲ್ಯಾಂಟ್ ತುಂಬ ಬೇಗ ಎತ್ತರಕ್ಕೆ ಬೆಳೆಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಮನೆಗೆ ಅಂತ ಇದನ್ನು ವಾಸ್ತುವಲ್ಲಿ ಹೇಳಲಾಗಿದೆ. ಹಾಗೆ ತುಂಬ ಜನ ಇದನ್ನು ನಂಬ್ತಾರೆ. ಸುಮಾರು ಮನೆಗಳಲ್ಲಿ ನಾನು ಇದನ್ನು ಬೆಳೆಸೋದನ್ನು ನೋಡಿದ್ದೀನಿ. ಹಾಗೆ ನನ್ನ ಮನೆಯಲ್ಲೂ ಕೂಡ ನಾನು ಒಂದು ತೊಗೊಂಡು ಬಂದಿದ್ದೀನಿ. ಸೊ ಹಾಗೆ ಲೋ ಮೇಂಟೆನೆನ್ಸ್ ಇರೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿದ್ರಲ್ಲ, ವಾಸ್ತು ಪ್ಲಾಂಟ್ ಬಗ್ಗೆ ಹೇಳಿದ್ದೀನಿ. 6 ವಾಸ್ತು ಪ್ಲಾಂಟ್ ಬಗ್ಗೆ ಕವರ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಿಷ್ಟು ವಾಸ್ತು ಪ್ಲಾಂಟ್ಗಳ ಬಗ್ಗೆ ತೊಗೊಂಡು ಬರ್ತೀನಿ ವಿಡಿಯೋನ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.